Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ಬ್ಲೌಸ್ನ ಯಾವ ರೀತಿ ಅಳತೆ ತೊಗೊಳೋದು ಎಲ್ಲ ಸೈಜಿಂದು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಒಂದು ಅರ್ಧ ಇಂಚಿನಷ್ಟು ನಾವು ಎಷ್ಟು ಸ್ಟಿಚ್ ಮಾಡ್ತೀವಿ ಬಟ್ಟೆ ಬಿಟ್ಟು ಮಾರ್ಜಿನ್ ಬಿಟ್ಟು ಅಷ್ಟನ್ನು ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು. ಅದರಿಂದ ಮೇಲಕ್ಕೆ ನಮಗೆ ನೆಕ್ ಅಳತೆ ಗೊತ್ತಾಗಲ್ಲ, ಇಲ್ಲಿಗೊಂದು ಪಾಯಿಂಟ್ ಹಾಕ್ಕೊಳ್ಬೇಕು ನೆಕ್ ಡೀಪು. ಅದರಿಂದ ಮೇಲಕ್ಕೆ ಒಂದು ಕಾಲು ಇಂಚು, ಇವ್ರದ್ದು ಎಷ್ಟಾದರೂ ಇರಲಿ ಡೀಪು. ನೋಡಿ, ಇಷ್ಟು ಈ ಥರ ಹಾಕ್ಕೊಂಡ್ರೆ ನಮಗೆ ಕರೆಕ್ಟ್ ಲೆಂತ್ ಸಿಗುತ್ತೆ. ಇಲ್ಲಿ ಶೋಲ್ಡರು ಕರೆಕ್ಟ್, ಇಲ್ಲಿಗೊಂದು ಶೋಲ್ಡರ್ ಪಾಯಿಂಟ್ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಅದ್ರ ಮೇಲಕ್ಕೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಅದ್ರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಬಿಟ್ಟು ಬಟ್ಟೆನ ಕಟ್ ಮಾಡ್ಕೋಬೇಕು ಅಲ್ಲಿ. ಹಾಗೆ ಆರ್ಮೋಲ್ ಸತಿಗೆ ಈ ಥರ ಇಲ್ಲಿ ಒಂದು ಸ್ಟಿಚ್ಚಿಗೆ ಒಂದು, ಆಮೇಲೆ ಮೇಲಕ್ಕೊಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಆ ಥರನೂ ಗೊತ್ತಾಗಲಿಲ್ಲ ಅಂದರೆ ಈ ಥರ ಡೈರೆಕ್ಟಾಗಿ ನೀವು ಬಟ್ಟೆನ ಅಳತೆ ಮಾಡ್ಕೋಬೇಕು. 14.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 15.5ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗೇ ಇದೆ ನಾವು ಹಾಕ್ಕೊಂಡಿರೋ ಪಾಯಿಂಟು. ಇಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ಶೋಲ್ಡರ್ ಬರುತ್ತೆ. ಇದು ಬ್ಲೌಸಿನ ಬ್ಯಾಕ್ ಸೈಡಿಂದು ಕಟ್ ಮಾಡ್ಕೊಳ್ತಾ ಇರೋದು ನಾನು ಮಾರ್ಕ್ ಹಾಕಿ. ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ಬಿಗ್ನರ್ಸ್ಗೆ. ನೋಡಿ, ಈ ಥರ ಇಟ್ಕೊಂಡು ಇವ್ರದ್ದು ನೆಕ್ ಎಷ್ಟು ಅಗಲ ಇದೆ ಅಷ್ಟೇ ಅಗಲನೇ ಮಾರ್ಕ್ ಹಾಕ್ಕೊಳ್ಬೇಕು. ಹಾಗೆ ನೆಕ್ಕು ಭುಜದ ಅಗಲ ಇವ್ರದ್ದು ರೆಡಿ ಇಷ್ಟು ಪಾಯಿಂಟಿಗೆ ಒಂದು, ಆಮೇಲೆ ಒಂದು ಅರ್ಧ ಇಂಚು ಮುಂದಕ್ಕೆ. ನೋಡಿ, ಈ ಥರ ಇಟ್ಕೋಬೇಕು. ಈ ಕಡೆ ನೆಕ್ ವಿಡ್ತಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಅಲ್ಲಿದ್ದ ಭುಜನ ಕರೆಕ್ಟಾಗಿ ಇಟ್ಕೊಂಡು ಅಲ್ಲಿದ್ದ ಒಂದು ಅರ್ಧ ಇಂಚು ಮುಂದಕ್ಕೆ ಇಟ್ಕೋಬೇಕು ಪಾಯಿಂಟನ್ನು. ಇದು ಕರೆಕ್ಟಾಗಿ 5.5 ಇದೆ ಭುಜ. ಹಾಗೆ ಆರ್ಮೋಲ್ ನಮಗೆ ಅಲ್ಲಿ ಗೊತ್ತಾಗಲಿಲ್ಲ ಅಂದರೆ ಈ ಥರನೂ ನೀವು ನೋಡ್ಕೋಬೋದು. ಈ ಥರ ಇಟ್ಕೊಂಡು ಸ್ಕೇಲ್ ಇಟ್ಕೊಂಡು 5.75 ಇದೆ, ನಾನಿಲ್ಲಿ 5.5 ತೊಗೊಳ್ತೀನಿ. ಬೇಕು ಅಂದರೆ ಆಮೇಲೆ ಆರ್ಮೋಲು ಶೇಪು ಎಲ್ಲ ರೌಂಡು ನೋಡಿಕೊಂಡು 5.75 ಬೇಕು ಅಂದರೆ ನಾವು ರೆಡಿ ಮಾಡ್ಕೋಬೋದು. ಈಗ ಬ್ಲೌಸ್ ಸುತ್ತಳತೆ ಇನ್ನೊಂದು ಸರಿ ಆರ್ಮೋಲ್ನು ಇಲ್ಲಿ ಒಳಭಾಗದಿಂದ ನೋಡ್ಕೋಬೋದು. ಈ ಥರ ಫುಲ್ ಸ್ಟ್ರೈಟಾಗಿ ಇಟ್ಕೋಬೇಕು. ಆವಾಗ ನಮಗೆ ಆರ್ಮೋಲ್ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಸುತ್ತಳತೆನೂ ಕರೆಕ್ಟಾಗಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ಇಲ್ಲಿ ಆರ್ಮೋಲ್ನ ಇಲ್ಲಿ ಒಳಭಾಗದಿಂದನಾದರೂ ನೋಡ್ಕೋಬೋದು, ಕರೆಕ್ಟಾಗಿ ಅಷ್ಟೇ ಕರೆಕ್ಟ್ ಸಿಗುತ್ತೆ. ಹಾಗೆ ಬ್ಲೌಸಿನ ಸುತ್ತಳತೆ 10 ಇಂಚು, ಅಂದರೆ 40 ಸೈಜಿಂದಿದ್ದು 2 ಇಂಚು ಎಕ್ಸ್ಟ್ರಾ ತೊಗೋಬೇಕು. 10ಕ್ಕೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಆಮೇಲೆ 2 ಇಂಚು ಮಾರ್ಜಿನ 12 ಇಂಚಿಗೆ ಪಾಯಿಂಟನ್ನು ಹಾಕ್ಕೊಳ್ಳಿ.
ನೆಕ್ಸ್ಟ್ ಇಲ್ಲಿ ಸೊಂಟದ ಸುತ್ತಳತೆ ನೋಡಿ ಈ ಥರ ತೊಗೋಬೇಕು. ಉಕ್ಸ್ ಕಡೆಯಿಂದ ತೊಗೊಂಬರ್ರಿ, ಕರೆಕ್ಟಾಗಿ ಇಟ್ಕೋಬೇಕು. ಕಾಜಾ ಪಟ್ಟಿನ ಬಿಡಬೇಕು. ಎಷ್ಟಿರುತ್ತೆ ನಾಲ್ಕನೇ ಒಂದು ಭಾಗನ ನಾವಿಲ್ಲಿ ಮಾರ್ಕನ್ನು ಹಾಕ್ಕೊಳ್ಬೇಕು. ಅದು ಎಷ್ಟಾದರೂ ಇರಲಿ, 34, 31, 32, 78 ಎಷ್ಟಾದರೂ ಇರಲಿ ಬ್ಲೌಸಿಂದು ಸೊಂಟದ ಸುತ್ತಳತೆ, ಅದನ್ನು ಈ ಥರ ನಾಲ್ಕನೇ ಒಂದು ಭಾಗ ಮಾತ್ರ ತಗೋಬೇಕು. 8.75 ಈ 8.75ಗೆ 1 ಇಂಚು ನಾನಿಲ್ಲಿ ಆ್ಯಡ್ ಮಾಡಿಕೊಂಡು ಟಕ್ಸಿಂದು ಸೇರಿಸ್ಕೊಂಡು 9.75ಗೆ ಪಾಯಿಂಟ್ ಹಾಕ್ಕೊಳ್ತೀನಿ. ಇಲ್ಲಿದ್ದ 2 ಇಂಚು ಮಾರ್ಜಿನ್ನು. ಈಗ ಇದು ನಮಗೆ ಬ್ಲೌಸಿಗೆ ಮಾರ್ಜಿನ್ ಇದು 2 ಇಂಚು. ನೀವು 1.5 ಇಂಚು ಬೇಕಂದರೆ ಬಿಟ್ಕೋಬೋದು. 2 ಇಂಚು ಬಿಟ್ಕೊಳ್ಳೋದ್ರಿಂದ ನಮಗೆ ಅಕಸ್ಮಾತ್ ಬಟ್ಟೆ ಏನಾದರೂ ಅಳತೆ ಮಾಡುವಾಗ ಕಡಿಮೆ ಆಗಿತ್ತು ಅಂದರೆ ಬಟ್ಟೆ ಅಲ್ಲಿರುತ್ತೆ. ಹಾಗಾಗಿ ಬಿಗಿನರ್ಸ್ ಆಗಿದ್ದರೆ 2 ಇಂಚು ತೊಗೊಳ್ಳಿ, ಕರೆಕ್ಟ್ ಆಗುತ್ತೆ. 2 ಕಾಲಿಗೆ ನಾನಿಲ್ಲಿ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ 3 ಇಂಚಿಗೆ ಪಾಯಿಂಟ್ ಹಾಕ್ಕೊಂಡು ನಿಮಗೆ ಇಲ್ಲಿ ಯಾವುದಾದ್ರೂ ಡಿಸೈನ್ ಮಾಡ್ಕೋಬೋದು. Round shape, V shape, square ಯಾವುದಾದ್ರೂ ಮಾಡ್ಕೋಬೋದು. ಸಿಂಪಲಾಗಿ ಲೀಫ್ ಡಿಸೈನ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಜಸ್ಟ್ ರೌಂಡ್ ಶೇಪು ಮಾರ್ಕ್ ಹಾಕಿಬಿಟ್ಟು ಪೈಪಿಂಗ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡೋದು ಅಂತ ವಿಡಿಯೋಗಳನ್ನ ತುಂಬಾ ತೋರಿಸ್ಕೊಟ್ಟಿದ್ದೀನಿ. 4-5 ವಿಡಿಯೋಗಳಲ್ಲಿದ್ದಾವೆ. ನೀವು ಪ್ಲೇಲಿಸ್ಟಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ ಪೈಪಿಂಗ್ ಯಾವ ರೀತಿ ಮಾಡೋದು, ಈಸಿ ಮೆಥಡಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ನಾನು 5.5 ಫಸ್ಟ್ ಮಾರ್ಕ್ ಹಾಕ್ಕೊಂಡು ಅದಾದಮೇಲೆ ಅಳತೆನ ನೋಡಿಕೊಂಡು 5.75 ಬೇಕಂದರೆ ಇಳಿಸ್ಕೋಬೋದು ಕೆಳಕ್ಕೆ. ಇಲ್ಲಿ 1.25 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಆರ್ಮೋಲ್ ಶೇಪನ್ನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕರು ಸ್ಕೇಲ್ ತೊಗೊಂಡು, ಫ್ರೆಂಚ್ ಕರು ಸ್ಕೇಲ್ ತೊಗೊಂಡು ನೀವು ಈ ಥರ ರೌಂಡ್ ಶೇಪ್ ಹಾಕ್ಕೊಳ್ಳೋದ್ರಿಂದ ಯಾವುದೇ ಥರ ನಮಗೆ ಎಕ್ಸ್ಟ್ರಾ ಬಟ್ಟೆ ಉಳಿದು ಅಲ್ಲಿ ಉಬ್ಬಿದಂಗೆ ಆಗುತ್ತೆ ಅಂತಾರಲ್ಲ, ಈ ಥರ ನಾವು ರೌಂಡ್ ಶೇಪ್ ಹಾಕ್ಕೊಳ್ಳೋದ್ರಿಂದ ಬಟ್ಟೆ ಉಳಿಯೋದಿಲ್ಲ, ಕರೆಕ್ಟಾಗಿ ರೌಂಡ್ ಶೇಪ್ ತೆಗೆಯುತ್ತದೇನೆ. ಇಲ್ಲಿ ನಾನು ಟಕ್ಸ್ ಪಾಯಿಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಇಂಚಿನಷ್ಟು ನಾವೇನು ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ, ಆ 1 ಇಂಚು ಇಲ್ಲಿ ಟಕ್ಸಿಗೆ ಹೋಗಿ ಅರ್ಧ ಅರ್ಧ ಇಂಚು ಇಟ್ಕೋಬೇಕಿಲ್ಲಿ. 5 ಇಂಚಿನಷ್ಟು ಉದ್ದ, ಅರ್ಧ ಅರ್ಧ ಇಂಚಿನಷ್ಟು ಇಟ್ಕೋಬೇಕು.
ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಇದು ಸೈಡಲ್ಲಿ ನಾವು ವೇರ್ ಮಾಡಿದಾಗ ಎಕ್ಸ್ಟ್ರಾ ಬಂದಂಗೆ ಆಗುತ್ತೆ. ಇದೇನು ಒಂದು ಅರ್ಧ ಇಂಚು ಕಡಿಮೆ ಮಾಡಿಕೊಂಡ್ರೆ ಬ್ಲೌಸ್ ಲೆಂತ್ ಏನು ಕಡಿಮೆ ಆಗೋದಿಲ್ಲ, ಈ ಸೈಡಲ್ಲಿ ಮಾತ್ರ ಕಡಿಮೆ ಆಗುತ್ತೆ ಅಷ್ಟೇ. ನೀಟಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಈಗ ಫ್ರಂಟ್ ಪೋರ್ಷನ್ ಯಾವ ರೀತಿ ಮಾರ್ಕ್ ಹಾಕ್ಕೊಳ್ಳೋದು, ಹಾಗೆ ಸ್ಲೀವ್ಸ್ ಯಾವ ರೀತಿ ಮಾರ್ಕ್ ಹಾಕ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಅರ್ಧ ಇಂಚಿನಷ್ಟು ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇರ್ಬೋದು. ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ ಅರ್ಧ ಇಂಚು ಬಿಟ್ಕೊಂಡು ನೋಡಿ ನಾನಿಲ್ಲಿ ಮಾರ್ಕ್ ಹಾಕಿದ್ದೀನಿ. ಅದೇ ನೀಟ್ಗೆ ಇದು ನಾವೇನು ಬ್ಯಾಕ್ ಸೈಡಿಂದು ಬ್ಲೌಸಿನ ಹಿಂಭಾಗದ್ದು ಏನು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈಗ ಮುಂಭಾಗಕ್ಕೆ ಕಟ್ ಮಾಡೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ಈ ಥರ. ಇಲ್ಲಿ ಶೋಲ್ಡರ್ ಬರುತ್ತೆ, ಇಲ್ಲಿಗೊಂದು ಲೈನ್ ಹಾಕ್ಕೊಳ್ಳಿ. ಇದು ನೆಕ್ಕು ಆಗಲ್ಲ, ಫ್ರಂಟ್ ಪೋರ್ಷನಿಗೆ ನೆಕ್ಕು. ಭುಜ ಎಷ್ಟಿರುತ್ತೆ ಅಷ್ಟನ್ನೇ ಮಾರ್ಕ್ ಹಾಕ್ಕೊಳ್ಳಿ, ಯಾವುದೇ ಥರ ಚೇಂಜಸ್ನ ಮಾಡ್ಕೊಳಕ್ಕೆ ಹೋಗ್ಬಾರ್ದು. 5.5ಗೆ ನಾವಿಲ್ಲಿ ರೆಡಿ ಬರೋ ಥರನೇ ಶೋಲ್ಡರ್ನ ಇಟ್ಕೊಂಡು ಈ ಥರ ಮಾರ್ಕ್ ಹಾಕ್ಕೊಳ್ಬೇಕು. ಇದು ಪೂರ್ತಿ ಒಂದು ಲೈನ್ ಪೂರ್ತಿ ಹಾಕ್ಕೊಳ್ಳಿ. ಈ ಥರ ಸ್ಕೇಲ್ ಇಟ್ಕೊಂಡು ನೀವು 6.5 ಇಂಚಿಗೆ front neck deep, armhole shape ಈ ಥರ ಕರೆಕ್ಟಾಗಿ ಲೈನ್ ಹಾಕ್ಕೊಳ್ಳಿ. ಇಲ್ಲಿದ್ದ ಅರ್ಧ ಇಂಚು ಒಳಕ್ಕೆ ಈ ಆರ್ಮೋಲ್ ಶೇಪು ಮುಂಭಾಗದ್ದು ಶೇಪನ್ನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈ ಶೇಪಿಗೆ ಕಟ್ ಮಾಡ್ಕೋಬೇಕು. ಜಾಸ್ತಿ ತೆಗಿಬಾರ್ದು, ಜಾಸ್ತಿ ತೆಗೆದ್ರೆ ಫಸ್ಟ್ ಹುಕ್ಸ್ ಹತ್ರ ಫುಲ್ ಟೈಟ್ ಬಂದಂಗಾಗುತ್ತೆ. ಅರ್ಧ ಇಂಚ್ ಅಷ್ಟೇ ಡಿಫ್ರೆನ್ಸ್ ಇರಬೇಕು ಹಿಂಭಾಗದ್ದು ಶೇಪಿಗಿಂತ. ನಾನಿಲ್ಲಿ 6.75ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸ್ಟಿಚ್ ಮಾಡುವಾಗ ಅದೆಷ್ಟು ಬರುತ್ತೆ ಅಂತ ನೋಡಿಕೊಂಡು ಮತ್ತೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ಇಲ್ಲಾಂದರೆ ಈ ಥರ ಇನ್ನೊಂದು ಸರಿ ಫೈನಲಾಗಿ ಇನ್ನೊಂದು ಸರಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಸಿಗುತ್ತೆ ನಿಮಗೆ. ಹಾಗೆ ಕ್ರಾಸ್ ಬೆಲ್ಟಿಗೆ ಎಲ್ಲೇ ತನಕ ನಮಗೆ ಪಾಯಿಂಟ್ ಹಾಕ್ಕೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಮೇಲ್ಗಡೆ ಅರ್ಧ ಇಂಚ್ ಬಿಟ್ಕೊಂಡಿದ್ದೀನಿ, ಇಲ್ಲಿ ಸ್ಟಿಚ್ ಹೋಗುತ್ತೆ ಅಂತಂದು ಹೇಳ್ಬಿಟ್ಟು. ಇಲ್ಲಾಂದರೆ ಪೂರ್ತಿ ಇಟ್ಕೊಂಡ್ರೂ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಅಂತ ನೋಡಿಕೊಂಡು ನೀವು ಫೈನಲಾಗಿ ಸ್ಟಿಚ್ ಮಾಡುವಾಗ, ಎಮ್ಮಿಂಗ್ ಪಟ್ಟಿ ಥ್ರೆಡ್ ಪೈಪಿಂಗ್ ಮಾಡುವಾಗ ಇನ್ನೊಂದು ಸರಿ ನೆಕ್ ಡೀಪ್ನ ಚೆಕ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಫಸ್ಟ್ ಒಂದು ಸಾರಿ ಇಷ್ಟು ಸ್ಟಿಚ್ ಮಾರ್ಕ್ ಹಾಕ್ಕೊಳ್ಬೇಕು. ನೋಡಿ, ಕ್ರಾಸ್ ಬೆಲ್ಟು ಇಲ್ಲೊಂದು ಡಾಟು ಎಲ್ಲ ಸೇರಿಸ್ಕೊಂಡು ನಾನಿಲ್ಲಿ 3/4 ಇಂಚಿನಷ್ಟು ಬಿಟ್ಕೊಂಡು ಎಕ್ಸ್ಟ್ರಾ ಬಿಟ್ಕೊಂಡು ಮಾರ್ಕ್ ಹಾಕ್ಕೊಂಡಿದ್ದೀನಿ ಕ್ರಾಸ್ ಬೆಲ್ಟ್ ಬಿಟ್ಟು. ಈಗ ಟಕ್ಸ್ ಡಾಟು ನೋಡಿ, ಇಲ್ಲಿ ಶೋಲ್ಡರಿಂದ ಕೆಳಗಡೆ ಟಕ್ಸ್ ಡಾಟು ಅಪೆಕ್ಸ್ ಪಾಯಿಂಟ್ ಎಲ್ಲಿ ಬರುತ್ತೆ, ಇಲ್ಲಿಗೊಂದು ಅಪೆಕ್ಸ್ ಪಾಯಿಂಟ್ ಬರುತ್ತೆ. ಇದನ್ನು ಇಲ್ಲಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ, ಡಾಟು ಪಾಯಿಂಟು.
ಇಲ್ಲಿ ಕ್ರಾಸ್ ಬೆಲ್ಟು ಎಲ್ಲೇ ತನಕ ಬರುತ್ತೆ ನೋಡಿಕೊಂಡು ಅಲ್ಲೇ ತನಕ ಒಂದು ಪಾಯಿಂಟು. ನಾನಿಲ್ಲಿ ಬ್ಲೌಸ್ ಬ್ಯಾಕ್ ಸೈಡಿಗೆ ಎಷ್ಟು ತೊಗೊಂಡಿದ್ದೆ ಅಂತ ನೋಡಿಕೊಂಡು ಅದಕ್ಕಿಂತ ಒಂದು 2ರಿಂದ 2.5 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಬ್ಲೌಸು ಲೆಂತ್ ಫ್ರಂಟ್ ಪೋರ್ಷನ್ ಎಷ್ಟಿರುತ್ತೆ ಅಂತ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿ ಕ್ರಾಸ್ ಬೆಲ್ಟಿಗೆ ನಾವೇನು ಟಕ್ಸಿನ ಡಾಟ್ ಪಾಯಿಂಟ್ ಹಾಕ್ಕೊಂಡಿದ್ವಲ್ಲ, ಆ ಪಾಯಿಂಟಿಗೆ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೆಳಭಾಗಕ್ಕೆ ಬ್ಲೌಸಿನ ಮುಂಭಾಗದ್ದು ಎಷ್ಟು ಡೀಪ್ ಇರುತ್ತೆ ಫುಲ್ಲು ಲೆಂತು ಕ್ರಾಸ್ ಬೆಲ್ಟು ಎಲ್ಲ ಸೇರಿಕೊಂಡು ಅದಕ್ಕೆ ಒಂದು ಪಾಯಿಂಟ್ ಹಾಕ್ಕೊಂಡು ಲೈನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ ಕ್ರಾಸ್ ಬೆಲ್ಟಿಗೆ. ಕ್ರಾಸ್ ಬೆಲ್ಟಿಂದ ಮೇಲ್ಗಡೆ ಈ ಸೈಡಲ್ಲೂ 1 ಇಂಚ್ ಮೇಲಕ್ಕೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ ಶೇಪ್ ಹಾಕೋದಕ್ಕೋಸ್ಕರ. ಹಾಗೆ ಇಲ್ಲಿ ಉಕ್ಸ್ಪಟ್ಟಿ ಕಡೆಯಿಂದ 4 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇದು ಟಕ್ಸ್ ಡಾಟ್, ಇದು ಕರೆಕ್ಟ್ ಸೆಂಟ್ರ್ ಪೋರ್ಷನ್ ಬರಬೇಕು. ಭುಜದ ಸೆಂಟ್ರ್ ಪೋರ್ಷನ್ ಬಂದರೆ ಕರೆಕ್ಟಾಗಿ ನಮಗೆ ಟಕ್ಸ್ ಹಿಡಿತೀವಲ್ಲ ಆ ಪಾಯಿಂಟ್ಗಳು ಕರೆಕ್ಟಾಗಿ ಬಂದುಬಿಡುತ್ತೆ. 1.25 ಇಂಚು 1.25 ಇಂಚು ಈ ಬ್ಲೌಸಲ್ಲಿ ಎಷ್ಟು ಇರುತ್ತೆ ಟಕ್ಸು ನೋಡಿಕೊಂಡು ಅಷ್ಟು ಹಿಡಿಬೇಕು. ಕೆಲವು ಸುಮ್ಮನೆ ಎಲ್ಲರಿಗೂ 1.25 ಇಂಚು ಹಿಡಿಬಾರ್ದು. ಕೆಲವ್ರು ತೆಳ್ಳಗಿರ್ತಾರೆ, ಅವ್ರಿಗೆಲ್ಲ 3/4 ಇಂಚು 1 ಇಂಚು ಆ ಥರ ಎಲ್ಲ ಹಿಡಿಬೇಕಾಗತ್ತೆ. ಬ್ಲೌಸಲ್ಲಿ ಅಳತೆ ಮಾಡ್ಕೋಬೇಕು. ನಾನು ಅಳತೆ ಮಾಡ್ಕೊಂಡಿದ್ದೆ, ಹಾಗಾಗಿ ನಾನು ಅಷ್ಟು ಹಿಡಿತಾ ಇದ್ದೀನಿ. ಇದು ಸೈಡಲ್ಲಿ ನಮಗೆ ಬೇಕು ಅಂದರೆ ನಾವು ಸ್ಟಿಚ್ ಮಾಡೋದು, ಇಲ್ಲಾಂದರೆ ಬೇಡ ಅಂದರೆ ಬಿಡ್ಬೋದು, ಸ್ಕಿಪ್ ಮಾಡ್ಕೋಬೋದು. 3 ಟಕ್ಸೆ ಭಾಳ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಎಲ್ಲ ಪಾಯಿಂಟ್ಗಳಿಗೂ 1.5 ಇಂಚಿಂದ 2 ಇಂಚಿನಷ್ಟು ಡಿಫ್ರೆನ್ಸು ದೂರ ಇದ್ದರೆ ಸಾಕು. ಇದು ಸೈಡಲ್ಲಿ ನಮಗೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಕ್ರಾಸ್ ಬೆಲ್ಟಿನ ತನಕ ನಾವು ಮಾರ್ಕ್ ಹಾಕ್ಕೊಳ್ಬೇಕು. ಆಮೇಲೆ ಟಕ್ಸಿಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಡಬೇಕು. ನಾನು ಪಾಯಿಂಟ್ ಹಾಕ್ಕೊಂಡಿರೋದು ಕರೆಕ್ಟಾಗಿದೆ. ಕ್ರಾಸ್ ಬೆಲ್ಟಿಂದ ಮೇಲಕ್ಕೆ 1 ಇಂಚಿಗೆ ಪಾಯಿಂಟ್ ಹಾಕ್ಕೊಂಡಿದ್ನಲ್ಲ, ಅದು ಕರೆಕ್ಟಾಗಿದೆ. ಈ ಥರ ಕ್ರಾಸಾಗಿ ಲೈನ್ ಹಾಕ್ಕೊಳ್ಳಿ. ಈಗ ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ಅದನ್ನು 1/4 ಭಾಗನ ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು. ಆಮೇಲೆ ಮಾರ್ಜಿನ್ 2 ಇಂಚು. ನಾವೇನು ಟಕ್ಸಿಗಿಂತ ಮಾರ್ಕ್ ಹಾಕ್ಕೊಂಡಿದ್ವಲ್ಲ ಆ ಪೋರ್ಷನ್, ಆ ಜಾಗನ ಬಿಟ್ಟು ನಾವು ಮುಂದಕ್ಕೆ ಲೆಕ್ಕ ತಗೊಳ್ಬೇಕು. ಆಮೇಲೆ ನಮಗೆ ಎಷ್ಟು ಜಾಸ್ತಿ ಬೇಕಾಗುತ್ತೆ ಅಂತ ನೋಡಿಕೊಂಡು ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ನೀವಿನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರು ನಡೆಯುತ್ತೆ. ನಾವು ಸ್ಟಿಚ್ ಮಾಡುವಾಗ ಉಳಿಯುತ್ತಲ್ಲ, ಕಟ್ ಮಾಡಿ ತೆಗಿಬೋದು.
ಸುಮ್ಮನೆ ಎಕ್ಸ್ಟ್ರಾ ತೊಗೊಳೋದಕ್ಕಿಂತ ಕರೆಕ್ಟಾಗಿ ಅಳತೆ ಮಾಡಿ ತೊಗೊಳ್ಳಿ. ನಿಮಗಿನ್ನೂ ಬಟ್ಟೆ ಉಳಿಯುತ್ತಲ್ಲ, ನೀವು ಡಿಸೈನ್ ಬೇಕಂದರೆ ಮಾಡ್ಕೋಬೋದು ಮೇನ್ ಬಟ್ಟೆನಲ್ಲಿ. ಈ ಥರ ಟಕ್ಸ್ಗಳಿಗೆ ಎಲ್ಲ ಥರ ಕಚ್ಚಾಕೊಳ್ಬೇಕು. ಈ ಕ್ರಾಸ್ ಬೆಲ್ಟು ನೋಡಿ, 3.5ಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಈ ಸೈಡಲ್ಲಿ 3 ಇಂಚಿಗೆ ಈ ಥರ ಕಟ್ ಮಾಡಿಕೊಂಡು ಇನ್ನೂ 2 ಕಟ್ ಮಾಡ್ಕೋಬೇಕು. ಸ್ಲೀವ್ಸಿಗೆ ಕಟ್ ಮಾಡ್ಕೊಂಡು ಉಳಿದದ್ದನ್ನು ನಾನು ಕಟ್ ಮಾಡ್ಕೊಳ್ತೀನಿ. ಈಗ ಸ್ಲೀವ್ಸಿಗೆ ಈ ಥರ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಳತೆ ಬೇಕಂದರೆ ಮಾಡ್ಕೋಬೋದು. ಇದು ರೆಡಿ ಎಷ್ಟಿದೆ ಅಂತಂದರೆ 9 ಇಂಚಿದೆ, ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. 10 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಈ ಸೈಡಲ್ಲೂ 10 ಇಂಚು, ಹಾಗೆ ಡೌನು 3 ಇಂಚು ಇಲ್ಲಾಂದರೆ 3.5 ಇಂಚು ಡೌನ್ ಮಾಡ್ಕೋಬೋದು. ಇದರಲ್ಲಿ ಎಷ್ಟಿರುತ್ತೆ ಅಷ್ಟನ್ನೇ ಮಾಡ್ಕೊಳ್ಳಿ. ಹಾಗೆ ಆರ್ಮೋಲ್ ರೌಂಡ್ ಎಷ್ಟು ಬರುತ್ತೆ ಅಂತಂದರೆ ಎಷ್ಟಾದರೂ ಇರಲಿ, 8.5ರಿಂದ 9 ಇಂಚಿನ ತನಕ ಎಷ್ಟಾದರೂ ಇರಲಿ, ಈ ಥರ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಇಲ್ಲಾಂದರೆ ಅವ್ರದ್ದೇ ಸ್ಲೀವ್ಸ್ನ ಇಟ್ಕೊಂಡು ಬೇಕಂದರೆ ನೀವು ಕರೆಕ್ಟಾಗಿ ಶೇಪನ್ನು ಕೊಡ್ಬೋದು. ಈ ಸ್ಲೀವ್ಸಿಂದು ಶೇಪ್ ನೋಡಿ, ಈ ಥರ ನಾವು ಇಲ್ಲಿ ಮಾರ್ಕ್ ಹಾಕ್ಕೊಂಡ್ರೆ ಒಂದು ಲೈನ್ ಹಾಕ್ಕೊಳ್ತೀವಲ್ಲ, ಇದೇ ಲೈನಿಗೆ ನಾವು ಸ್ಟಿಚ್ ಮಾಡುವಾಗ ಕರೆಕ್ಟಾಗಿ ಈ ಲೈನಿಗೆ ಸ್ಟಿಚ್ ಮಾಡಬೇಕು. ಮತ್ತೊಂದು ಸಾರಿ ನಾವು ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಈ ಸ್ಲೀವ್ಸಿಂದು ಸುತ್ತಳತೆ ಎಲ್ಲ ನೋಡಿಕೊಂಡು ನಾವು ಸ್ಟಿಚ್ ಮಾಡುವಾಗ ಒಂದು ಸ್ವಲ್ಪ ಒಂದು 2 ಪಾಯಿಂಟಿನಷ್ಟು ಹಿಂದೆ ಮುಂದೆ ಆಗಿರುತ್ತೆ. ಆವಾಗ ಇನ್ನೊಂದು ಸಾರಿ ಫೈನಲಾಗಿ ಫಿಟ್ಟಿಂಗ್ ಮಾಡುವಾಗ ನೋಡಿಕೊಂಡು ಅಳತೆ ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಇದೇ ಲೈನಿಗೆ ನಾವು ಸ್ಟಿಚ್ ಮಾಡೋದಕ್ಕಾಗಲ್ಲ. ಇನ್ನೊಂದು ಸಾರಿ ನಾವು ತೋಳೆಲ್ಲ ಅಟ್ಯಾಚ್ ಮಾಡಿದಾಗ ಆವಾಗ ಇನ್ನೊಂದು ಸಾರಿ ಅಳತೆ ಮಾಡ್ಕೋಬೇಕು. ಈಗ ಫ್ರೀ ಹ್ಯಾಂಡಾಗಿ ಈ ಥರ ಶೇಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ಕೇಲ್ ಯೂಸ್ ಮಾಡ್ಕೊಂಡು ಬೇಕಂದರೆ ಅದಕ್ಕೆ ಅಂತಲೇ ಶೇಪು ಸ್ಲೀವ್ಸಿಗೆ ಶೇಪ್ ಕೊಡೋ ಅಂಥದ್ದೇ ಸ್ಕೇಲ್ ಇದ್ದಾವೆ, ಅವನ್ನ ಬೇಕಂದರೆ ಯೂಸ್ ಮಾಡಿಕೊಂಡು ನೀವು ಈ ಥರ ಶೇಪನ್ನು ಕೊಟ್ಕೋಬೋದು. ಈಗ ನಾನು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎಕ್ಸ್ಟ್ರಾ ಬೇಕು, ಇಲ್ಲಿ ಪೀಸ್ ಕಡಿಮೆ ಆಗ್ತಾಯಿದೆ ಸೈಡಿಗೆ, ಅದನ್ನು ಜಾಯಿಂಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಬ್ಯಾಕು ಫ್ರಂಟು ಎಲ್ಲ ಇಟ್ಕೊಂಡು ಸ್ವಲ್ಪ 1/4 ಇಂಚು ಅರ್ಧ ಇಂಚಿನಷ್ಟು ಬಿಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಕಟ್ಟಿಂಗು ಮತ್ತು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಶೇರ್ ಮಾಡಿ. ಫೈನಲಾಗಿ ನೋಡಿ, ಈ ಥರ ನಾನು ಪೈಪಿಂಗ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಪೈಪಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ನಾನು ತೋರಿಸ್ಕೊಟ್ಟಿದ್ದೀನಿ 4-5 ವಿಡಿಯೋದಲ್ಲಿ. ಡಬಲ್ ಕಲರಲ್ಲಿ ನೀವು ಬೇಕಂದರೆ ಮಾಡ್ಕೋಬೋದು. ನಾನಿಲ್ಲಿ ಇದೇ ಕಲರಿಂದ ಮಾಡಿದ್ದೀನಿ. Thank you for watching friends.